ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನ ಕಾಪಾಡ್ತಕ್ಕಂಥದ್ದು ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಮಾತ್ರ ಅಂತಕ್ಕಂಥದ್ದು ಮಾತನಾಡ್ತೀವಿ. SCP TSP ಹಣದ ಬಗ್ಗೆ ಬಹುಶಃ ನಾವು ಕಳೆದ ಪಾದಯಾತ್ರೆಯಲ್ಲೇ ಚರ್ಚೆ ಮಾಡಿದೀವಿ. ಅಕ್ಕಪಕ್ಕ ರಾಜ್ಯದ ಚುನಾವಣೆಗಳು ನಡೆಸ್ತಕ್ಕಂಥದಕ್ಕೆ ನಮ್ಮ SCP TSP ಹಣ ದುರ್ಬಳಕೆ ಆಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇತ್ತೀಚೆಗೆ 6 ನಿಗಮಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ವರ್ಷಕ್ಕೆ 355 ಕೋಟಿ ರೂಪಾಯಿಯಷ್ಟು ಹಣವನ್ನ ಇಟ್ಟಿರ್ತಕ್ಕಂಥ ದುಡ್ಡು ಕೇವಲ 89 ಕೋಟಿ ಮಾತ್ರ ಉಪಯೋಗ ಆಗಿದೆ. ಮಿಕ್ಕಿದ ಹಣ ಎಲ್ಲೋಯ್ತು ಅಂದ್ರೆ ಹೇಳ್ತಾರೆ ಪಾಪ ಹಿಂದಿನ ಸಂಪುಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳು, ನಾವೇನ್ ಮನೆಗೆ ಎತ್ಕೊಂಡು ಹೋಗಿದೀವೇನ್ರಿ, ಎಲ್ಲ ಕೊಟ್ಟಿರ್ತೀವಿ ಕಣ್ರಿ, ಸರ್ಕಾರದ ಗ್ಯಾರಂಟಿಗಳು ಕೊಟ್ಟಿರ್ತೀವಿ, ಇನ್ನೊಂದ್ ಕಡೆ ಕೊಟ್ಟಿರ್ತೀವಿ. ಹಾಗಾದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಿಮ್ಗೆ ಕೇವಲ ಚುನಾವಣೆ ಸಂದರ್ಭಕ್ಕೆ ಮಾತ್ರ ಸೀಮಿತವಾ? ಆ ನಿಗಮದಲ್ಲಿ ಇದ್ದಂತ ಹಣ ಏನಾಯ್ತು? ಯಾವ ಗ್ಯಾರಂಟಿ ಕೊಟ್ಟಿದ್ದೀರಿ? ಎಲ್ಲಿ ಗ್ಯಾರಂಟಿ ತಲುಪಿದೆ? ಇಂಥ ಪರಿಸ್ಥಿತಿಯಲ್ಲಿ ನಾನು ಕೇಳ್ತಕ್ಕಂಥದ್ದು ಇಶ್ಯೂ ನಾನು ಡೈವರ್ಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಸಾಕಷ್ಟು ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣಗಳು ಕಳೆದ 2 ವರ್ಷದಲ್ಲಿ ಪ್ರತಿನಿತ್ಯ ನಮ್ ಕಣ್ಮುಂದೆ ಇದೆ. ಹೋರಾಟ ಮಾಡ್ಲಿಕ್ಕೆ ಪ್ರತಿನಿತ್ಯ ಹೊಸ ಹೊಸ ಇಶ್ಯೂ ಇದೆ. ನಾನು ಕೊನೆಯದಾಗಿ ಒಂದು ಮಾತನ್ನೇ ಹೇಳ್ತೇನೆ, ಇಶ್ಯೂ ಡೈವರ್ಟ್ ಆಗ್ತಕ್ಕಂಥದ್ದು ಬೇಡ. ದಯಮಾಡಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ. ಇವತ್ತು ಈ ರಾಜ್ಯದ ಹೆಣ್ಣು ಮಕ್ಕಳ ಪರವಾಗಿ ನಾವು ಧ್ವನಿಯನ್ನ ಎತ್ತಬೇಕಾಗಿದೆ, ನ್ಯಾಯವನ್ನ ಕೊಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಭೇಟಿ ಮಾಡಿ ಏನು ಕ್ಯಾಲೆಂಡರ್ಗಳನ್ನ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, ನಾಯಕರು ತಗೊಂಬಂದಿದ್ದಾರೆ, ಆ ಕ್ಯಾಲೆಂಡರ್ ಡೇಟ್ ದಯಮಾಡಿ ಅವ್ರ ಕಡೆಯಿಂದಾನೇ ನಮಗೆ ಯಾವ ದಿನಾಂಕ ನಾವು ಈ ತಿಂಗಳಿಗೆ ಬಂದು ಖಾತೆಗಳಿಗೆ ಜಮಾ ಮಾಡ್ತೀವಿ ಗ್ಯಾರಂಟಿಗಳ ದುಡ್ಡು ಅಂತಕ್ಕಂಥದ್ದು ಮಾತು ಕೊಡ್ತಕ್ಕಂಥದಕ್ಕೆ ಇವತ್ತು ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲೇಬೇಕು ಅಂತಕ್ಕಂಥ ದೃಢ ತೀರ್ಮಾನವನ್ನ ಮಾಡಿದ್ದೇವೆ. ದಯಮಾಡಿ ಪೊಲೀಸರು ಕೂಡ ನಮ್ಗೆ ಸಹಕಾರ ಕೊಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೇಳ್ತಾ.